ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರಗಳು. Welcome to Mahalakshmi motivation channel. ಯಾವುದಾದರೂ ಒಂದು ಗುರಿ ಸಾಧಿಸಬೇಕಾದರೆ ಪ್ರತಿ ಕ್ಷಣವೂ ಹೋರಾಟ ನಡೆಸಬೇಕು. ಅಂತಹ ಹೋರಾಟವು ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ, ಸಾಧನೆಯ ಕಿಚ್ಚನ್ನು ಹೆಚ್ಚಿಸುತ್ತದೆ. ಪ್ರಯತ್ನದ ಹಾದಿಯಲ್ಲಿ ಸೋಲುವುದು ನಿಜವಾದ ಸೋಲಲ್ಲ, ಬದಲಿಗೆ ಸೋತ ತಕ್ಷಣ ಪ್ರಯತ್ನ ಮುಂದುವರಿಸದೇ ಇರುವುದೇ ನಿಜವಾದ ಸೋಲು. ಸೋತಿದ್ದಕ್ಕೆ ಪಶ್ಚಾತ್ತಾಪ ಪಡಬೇಡ, ಬದಲಿಗೆ ಪ್ರಯತ್ನ ಮಾಡದೇ ಇದ್ದುದಕ್ಕೆ ಪಶ್ಚಾತ್ತಾಪ ಪಡು. ಇಂದು ಭೀಕರವಾಗಿದ್ದರೆ ನಾಳೆ ಮತ್ತಷ್ಟು ಭೀಕರ, ಆದರೆ ನಾಡಿದ್ದು ಸುಂದರ. ಭವಿಷ್ಯದ ಸುಂದರ ಕ್ಷಣಗಳನ್ನು ಅನುಭವಿಸಬೇಕಾದರೆ ಇಂದಿನ ಕಷ್ಟದ ದಿನಗಳನ್ನು ಅನುಭವಿಸಲೇಬೇಕು. ಇಂದು ನೆರಳು ಕೊಡುವ ಮರವು ಅನೇಕ ವರ್ಷಗಳ ಹಿಂದೆ ನೆಟ್ಟ ಸಸಿ. ಆ ಸಸಿ ಬಿಸಿಲು, ಮಳೆ, ಬಿರುಗಾಳಿಯನ್ನು ಸಹಿಸಿಕೊಂಡು ಇಂದು ನೆರಳು ಮತ್ತು ಹಣ್ಣು ಕೊಡುವ ಮರವಾಗಿದೆ. ಅನೇಕ ಜನಕ್ಕೆ ಆಶ್ರಯ ನೀಡುತ್ತಿದೆ. ಜಗತ್ತಿನ ಸಾಧಕರೆಲ್ಲ ಸೋತು ಗೆದ್ದವರೇ. ಸೋತೆ ಎಂದು ಕೈಚೆಲ್ಲಿ ಕುಳಿತಿದ್ದರೆ ಅವರು ಅದ್ಭುತವಾದದ್ದನ್ನು ಸಾಧಿಸಲು ಸಾಧ್ಯವಾಗುತ್ತಿರಲಿಲ್ಲ. ಎಂತಹ ಕಠಿಣ ಸಂದರ್ಭ ಬಂದರೂ ಪ್ರಯತ್ನ ಬಿಟ್ಟುಕೊಡಬೇಡ. ಬಿಟ್ಟುಕೊಟ್ಟರೆ ಸಾಧಿಸಲಾರೆ. ನಿನಗೆ ಇನ್ನೂ ಅವಕಾಶವಿದೆ. ಸಾಧನೆ ಮಾಡಬೇಕಾದರೆ ನಿನ್ನ ಗಮನವನ್ನು ಎದುರಾಳಿಗಳ ಕಡೆಗೆ ಹರಿಸಬೇಡ, ಬದಲಿಗೆ ಗುರಿಯ ಕಡೆಗೆ ಮಾತ್ರ ಗಮನ ಹರಿಸು. ಹಣ ಕೀರ್ತಿಯ ಬೆನ್ನತ್ತಬೇಡ, ಬದಲಿಗೆ ಸಾಧನೆಯ ಬೆನ್ನತ್ತು. ಸಾಧನೆ ಮಾಡು, ಹಣ ಕೀರ್ತಿ ತಾನಾಗೇ ಬರುತ್ತದೆ. ನೀನು ಬಿಡುವಿಲ್ಲದೆ ಒಂದು ಕಾರ್ಯದಲ್ಲಿ ತೊಡಗಿದಾಗ ಮಾತ್ರ ನಿಮ್ಮನ್ನು ಯಶಸ್ಸು ಹುಡುಕಿಕೊಂಡು ಬರುತ್ತದೆ.